ಹಲೋ ಎವ್ರಿವನ್, ನಾನಿವತ್ತು ಬೆಳಗಿನ ತಿಂಡಿಗೆ ಅತಿ ಸುಲಭವಾಗಿ ಮತ್ತು ಹೆಲ್ತಿಯಾಗಿ ಯಾವ ರೀತಿ ಒಂದು ಲೆಮನ್ ರೈಸ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ನಾನಿಲ್ಲಿ ಕ್ಯಾರೆಟು, ಈರುಳ್ಳಿ, ಟೊಮೊಟೊ ಎಲ್ಲ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಹಾಗೆ ಮೆಣಸಿನ್ಕಾಯಿ, ಕರಿಬೇವು, ಇನ್ನು ಒಗ್ಗರಣೆಗೆ ನಾರ್ಮಲ್ ಕಡಲೆಬೀಜ, ಕಡಲೆಬೇಳೆ, ಸಾಸಿವೆ, ಜೀರಿಗೆ ಇಷ್ಟು ತೊಗೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಮತ್ತು 2 ಲೆಮನ್ನು ಮತ್ತು ಎಣ್ಣೆ, ಉಪ್ಪು, ಅರಿಶಿಣ ಇಷ್ಟಿದ್ದರೆ ಬೇಗನೆ ತಿಂಡಿ ರೆಡಿ ಮಾಡ್ಕೋಬೋದು. ಮೊದಲಿಗೆ ನಾನಿಲ್ಲಿ ಬಾಣಲಿ ಬಿಸಿ ಮಾಡಿಕೊಂಡು ಈ ಏನಿದೆ ಕಡಲೆ ಬೀಜ, ಕಡಲೆಬೇಳೆ, ಸಾಸಿವೆ, ಜೀರಿಗೆ ಅದನ್ನೆಲ್ಲ ಲೋ ಫ್ಲೇಮಲ್ಲಿ ಬೇಯಿಸ್ಕೊಬೇಕು. ಹೈ ಫ್ಲೇಮಲ್ಲಿ ಬೇಯಿಸಿದ್ರೆ ಸೀದೋಗ್ಬಿಡುತ್ತೆ ಮತ್ತು ಒಳಗಡೆ ಬೆಂದಿರಲ್ಲ. ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಇದು ತಿನ್ನಬೇಕಾದ್ರೆ ತುಂಬ ಕ್ರಿಸ್ಪಿಯಾಗಿ ಸಿಗುತ್ತೆ. ಸೊ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಬೇಕು. ನಾನಿಲ್ಲಿ ಸ್ವಲ್ಪ ಎಣ್ಣೆ ಜಾಸ್ತಿ ತೊಗೊಂಡಿದ್ದೀನಿ, ಯಾಕಂದರೆ ಲೆಮನ್ ರೈಸ್ ಅಲ್ವಾ, ಸೊ ಅದಕ್ಕೆ. ಹಾಗೆ ನಾನು ಬೆಳ್ಳುಳ್ಳಿ ಲೆಮನ್ ರೈಸ್ಗೆ ತುಂಬ ರುಚಿ ಕೊಡುತ್ತೆ. ಹಾಗೆ ಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ ನಾನು ಒಂದು ಹಾಫ್ ತೊಗೊಂಡಿದ್ದೀನಿ ದೊಡ್ಡ ಸೈಜಲ್ಲಿ. ಚಿಕ್ಕದಿದ್ದರೆ ಒಂದು ತೊಗೊಬೋದು, ವಿತೌಟ್ ಆನಿಯನ್ ಕೂಡ ಮಾಡ್ಬೋದು, ಚೆನ್ನಾಗಿರುತ್ತೆ. ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದಾದ ನಂತರ ನಾವು ಇದು ಸ್ವಲ್ಪ ಅಂದರೆ ಈರುಳ್ಳಿ ಸ್ವಲ್ಪ ಕ್ರಿಸ್ಪಿ ಆಗಾದರೆ ರುಚಿ ಚೆನ್ನಾಗಿರುತ್ತೆ. ನಂತರ ಕ್ಯಾರೆಟು, ಮಕ್ಕಳು ಮನೇಲಿ ಕ್ಯಾರೆಟ್ ತಿಂತಿಲ್ಲ ಅಂದರೆ ಈ ರೀತಿ ಯಾವುದೇ ಒಂದು ಅಡುಗೆ ಮಾಡಿದಾಗ ಸ್ವಲ್ಪ ಕ್ಯಾರೆಟ್ನ ತುರಿದು ಆ್ಯಡ್ ಮಾಡ್ಕೊಬೋದು. ಏನು ಟೇಸ್ಟ್ ಏನು ಬೇರೆ ರೀತಿ ಇರೋಲ್ಲ, ಸೇಮ್ ಇರುತ್ತೆ, ಸ್ವಲ್ಪ ಕಲರಾಗಿರುತ್ತೆ, ಚೆನ್ನಾಗಿರುತ್ತೆ. ಇದಾದ ನಂತರ ಟೊಮೊಟೊ, ಲೆಮನ್ ರೈಸ್ಗೆ ಟೊಮೊಟೊ ಯಾಕೆ ಹಾಕ್ಕೊಳ್ತಿದ್ದೀನಿ ಅಂದರೆ ಹುಳಿ ಮ್ಯಾನೇಜ್ ಆಗಲಿ ಅಂತ. ಈಗ ಕೆಲವು ಮನೇಲಿ ಲೆಮನ್ ರೈಸ್ ಮಾಡೋಕ್ಕೆ ಹೋದಾಗ ಲೆಮನ್ ಇರಲ್ಲ, ಸೊ ಈ ರೀತಿ ಒಂದು ಮೆಥಡಲ್ಲಿ ಮಾಡಿಕೊಂಡ್ರು ಕೂಡ ಸೇಮ್ ಯಾವುದು ಲೆಮನ್ ರೈಸ್ ಇರುತ್ತೆ ಅದೇ ರೀತಿ ಬರುತ್ತೆ. ಇದೇನಪ್ಪ ಲೆಮನ್ ರೈಸ್ ಅಂದ್ಬಿಟ್ಟು ಇಷ್ಟೊಂದೆಲ್ಲ ಹಾಕ್ತಿದ್ದಾರೆ ಅಂದ್ಕೊಂಬೇಡಿ. ಈ ರೀತಿ ಒಂದು ಸಲ ಮಾಡಿ ತುಂಬ ಚೆನ್ನಾಗಿರುತ್ತೆ. ನಾವು ಇದಕ್ಕೇನಾದರೂ ಏನು ಹೇಳ್ತಾರೆ, ಲೆಮನ್ ಏನಾದರೂ ಹಾಕಿಲ್ಲ ಅಂದರೆ ಟೊಮೊಟೊ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಟೊಮೊಟೊ ರೈಸ್ ಥರ ಆಗುತ್ತೆ. ನಾನು ಈ ಕಡೆ ಲೆಮನ್ ರೈಸ್ ಥರನೂ ಇರಬೇಕು, ಹಾಗೆ ತಿನ್ನೋಕ್ಕೂ ಟೇಸ್ಟಿಯಾಗಿರಲಿ ಅಂತ ಈ ರೀತಿ ಮಾಡ್ಕೊಂಡಿದ್ದೀನಿ. ಹಾಗೆ ಅರಿಶಿನ ಜಾಸ್ತಿ ಬೇಕಾಗಲ್ಲ, ಯಾಕಂದರೆ ಕ್ಯಾರೆಟ್ ಹಾಕ್ಕೊಂಡಿರೋದ್ರಿಂದ ಕಲರ್ ಬರುತ್ತೆ. ನೋಡಿ ಎಷ್ಟೊಂದು ಕಲರ್ ಬರ್ತಿದೆ. ಇನ್ನು ಲಾಸ್ಟಲ್ಲಿ ಎಷ್ಟು ರುಚಿಗೆ ಉಪ್ಪು ಬೇಕಾಗತ್ತೆ ಅಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊಬೇಕಾಗತ್ತೆ. ಆದಮೇಲೆ ಮೇಲ್ಗಡೆ ಮಾತ್ರ ಹಾಕ್ಕೊಂಡ್ರೆ ಒಂಥರ ರುಚಿ ಸಿಗಲ್ಲ. ಕೊತ್ತಂಬರಿನ ಈ ರೀತಿ ಫ್ರೈ ಮಾಡುವಾಗಲೇ ಹಾಕ್ಕೊಂಡ್ರೆ ಅದ್ರ ರುಚಿ ಬೇರೆ ಥರನೇ ಇರುತ್ತೆ. ಹಾಗೆ ಕೊತ್ತಂಬರಿನೂ ಕೂಡ ಅದು ಬರೀ ನಾವು ಏನು ತಿಂಡಿ ಅಡುಗೆ ಏನೇ ಮಾಡ್ತೀವಿ ಅದಕ್ಕೆ ಚೆನ್ನಾಗಿ ಕಾಣಲಿ ಡೆಕೋರೇಷನ್ಗೆ ಅಂತ ಬಳಸ್ಕೊಳ್ಳೋದಲ್ಲ, ಅದು ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು. ನಂತರ ನಾನು ಲೆಮನ್ ಆ್ಯಡ್ ಮಾಡಿಕೊಂಡೆ. ಲೆಮನ್ ನಾನೊಂದು 2 ತೊಗೊಂಡಿದ್ದೆ, ಇದೇ ಸೌಟಿಗೆ ಹಾಕ್ಕೊಂಡಿದ್ದೀನಿ, ಬೇರೆ ಮತ್ತೆ ಯಾಕೆ ಪಾತ್ರೆ ಮಾಡ್ಕೊಳ್ಳೋದು ಅಂತ.
ಇಷ್ಟು ಹಾಕ್ಕೊಂಡು ನೋಡಿ, ಇಷ್ಟು ಈ ರೀತಿ ಕಲರ್ಫುಲ್ಲಾಗಿ ಬರ್ತಿದೆ. ನಾನು ಯಾವುದು ಫಿಲ್ಟರ್ ಮಾಡಿಲ್ಲ, ಇದೇ ರೀತಿ ಕಲರ್ ಬರುತ್ತೆ ಕ್ಯಾರೆಟ್ ಹಾಕೋದ್ರಿಂದ. ನಾನಿಲ್ಲಿ ಆ ರೇಷನ್ ಅಕ್ಕಿ ಇರುತ್ತಲ್ಲ, ಅದನ್ನೇ ನಾನಿಲ್ಲಿ ಚಿತ್ರಾನ್ನಕ್ಕೆ ಬಳಸ್ಕೊಳ್ತೀನಿ. ಸ್ವಲ್ಪ ನೀರು ಕಡಿಮೆ ಹಾಕಿ ಮಾಡಿಕೊಂಡ್ರೆ ನಾರ್ಮಲ್ ಅಕ್ಕಿ ರೀತಿಯೇ ಬರುತ್ತೆ. ನನ್ನ ಮಗನಿಗಂತೂ ಇದು ತುಂಬಾ ಫೇವ್ರೇಟು. ಹಾಗೆ ಲಂಚ್ ಬಾಕ್ಸ್ಗೂ ಕೂಡ ಇದನ್ನೇ ಹಾಕಮ್ಮ ಅಂತ ಹಾಕ್ಸ್ಕೊಳ್ತಿದ್ದಾನೆ. ನಾನು ಸ್ವಲ್ಪ ಫ್ರೂಟ್ಸು ಹಾಗೆ ಲೆಮನ್ ರೈಸು ಎರಡನ್ನೂ ಮಿಕ್ಸ್ ಮಾಡಿ ಒಂದು ಲಂಚ್ ಬಾಕ್ಸ್ಗೂ ಹಾಕ್ಕೊಳ್ತಿದ್ದೀನಿ. ಹಾಗೆ ಮನೇಲೂ ಕೂಡ ಇದನ್ನೇ ತಿನ್ಕೊಂಡು ಹೋಗ್ತಾನೆ. ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾನೆ. ನೀವು ಟ್ರೈ ಮಾಡಿ.